ಹಾಯ್ ಫ್ರೆಂಡ್ಸ್, ನಮಸ್ತೆ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಡೆಕೋರೇಷನ್ ಎಲ್ಲ ಮಾಡಿ ಕಪಲ್ಸ್ಗಾಗಿ ಕಾಯುತ್ತಾ ಇರುತ್ತಾಳೆ. ಸಹನಾ ಬಂದು, ಮೇಡಮ್ ನಮಗಂತೂ ತಲೆನೋವಾಗಿದೆ, ಆ ಜೋಡಿ ಒಬ್ರು ಇದ್ದಾರಲ್ಲ ಹೇಳಿದ್ನಲ್ಲ, ಅದೇ ವಯಸ್ಸು ಜಾಸ್ತಿ ಆದವರು ಅಂತ, ಆ ಹುಡುಗಿ ಅಂತೂ ತುಂಬ ಹಾರಾಡ್ತಾ ಇದ್ದಾಳೆ. ಈಗ ನೋಡಿ ಇಷ್ಟು ರಾತ್ರಿ ಹೊತ್ತಲ್ಲಿ ತಾಳಿ ಬೇಕು ಅಂತ ಹೇಳ್ತಾ ಇದ್ದಾಳೆ, ನಾನು ಎಲ್ಲಿಂದ ತಂದುಕೊಡಲಿ, ಒಳ್ಳೆ ತಲೆನೋವು ಅಂತ ಹೇಳಿದ್ದಕ್ಕೆ ಭಾಗ್ಯ ಯೋಚನೆ ಮಾಡಿ, ಹೌದಾ ತಡೀರಿ ನಾನೇ ಏನಾದರೂ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೊಬೇಡಿ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಆಗ ತಾಳಿಗೆ ಏನು ಮಾಡೋದು ಅಂತ ಹೇಳಿ ಅರಿಶಿಣದ ಕೊಂಬನ್ನು ನೋಡಿ ಅದನ್ನು ದಾರಕ್ಕೆ ಕಟ್ಟಿ, ಇದೇ ತಾಳಿ ಇದನ್ನೇ ಒಯ್ದು ಕೊಟ್ಟರೆ ಆಯಿತು ಅಂತ ಹೇಳಿ ಅವಳೇ ಒಯ್ದು ಕೊಡೋಣ ಅಂತ ಹೇಳಿ ಅಲ್ಲಿಗೆ ಬಂದಾಗ ತಾಂಡವ್ ಹೆಂಡ್ತಿ I love you Shreshtha, I love you ಅಂತ ಹೇಳಿ ಕಿರುಚುತ್ತಾ ಇರುತ್ತಾನೆ. ಆಗ ಭಾಗ್ಯ ಅದನ್ನು ನೋಡಿ ಒಂದು ಕ್ಷಣ ಅವಳ ಕಣ್ಣನ್ನು ಅವಳೇ ನಂಬಲಾಗುವುದಿಲ್ಲ. ಶ್ರೇಷ್ಠ ಮದುವೆ ಆಗ್ತಾ ಇರೋದು ಇವರ ಅಂತ ಹೇಳಿ ಅಂದ್ಕೊತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಭಾಗ್ಯನ ಮುಂದೆ ಗಂಡನ ನಿಜ ಬಣ್ಣ ಎಲ್ಲ ಬಯಲಾಗತ್ತಾ? ಮುಂದೆ ಭಾಗ್ಯ ನಿರ್ಧಾರ ಏನು ತೆಗೆದುಕೊಳ್ಳುತ್ತಾಳೆ? ಇದರಿಂದ ಶ್ರೇಷ್ಠ ತಾಂಡವ್ ಏನು ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರಾ ವಿಡಿಯೋ ನೋಡಿ. ಧನ್ಯವಾದಗಳು.